ಎಲ್ಲ ಹಿರಿಯ ಹೋರಾಟಗಾರರು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಮ್ಮ ಅಲೆಮಾರಿ ಸಮುದಾಯಕ್ಕೆ ಒಂದು ನಲವತ್ತು ನಲವತ್ತೈದು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀರಾ. ಆ, ರಾಜ್ಯ ಸರ್ಕಾರದಿಂದ ಮತ್ತೆ ಕೇಂದ್ರ ಸರ್ಕಾರದಿಂದ ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಬರ್ಬೋದು, ನಿಮ್ಮ ಅನುಭವ, ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಆ, ಕರ್ನಾಟಕ ಸರ್ಕಾರದಿಂದ ನಮಗೆ ಅತ್ಯಂತ ಘೋರ ಅನ್ಯಾಯ ಮಾಡಿದ್ದಾರೆ. ಅಂಬೇಡ್ಕರ್ ಬರೆದಂತ ಸಂವಿಧಾನದ ಒಂದು ಆ ಏನಿದೆ, ಸರ್ವರಿಗೂ ಸಮ ಹಕ್ಕು ಸಮಬಾಳು ಅಂತ ಬರೆದಂತ ಸಂವಿಧಾನವನ್ನ ಗಾಳಿಗೆ ತೂರಿದ ಸಿದ್ದರಾಮಯ್ಯ ಸರ್ಕಾರ. ದೇವರಾಜ ಅರಸು ವಾ- ತತ್ವವಾದಿಗಳು ನಾವಂತ ಮಾನ್ಯ ಮುಖ್ಯಮಂತ್ರಿಗಳು ಅನ್ಕೊಂತಾರೆ. ತುಳಿ ಸ- ಸ- ಅಸ್ಪೃಶ್ಯ ಸಮುದಾಯದಲ್ಲಿ ತುಳಿತಕ್ಕೊಳಗಾದ ಸಮುದಾಯಕ್ಕಿಂತ ತುಳಿತಕ್ಕೊಳಗಾದ ಸಮುದಾಯ ನಮ್ಮ ಅಲೆಮಾರಿ ಸಮುದಾಯಗಳು. ಇಂಥ ಸಮುದಾಯಗಳಿಗೆ ನಿಜವಾಗ್ಲೂ ಸುಪ್ರೀಂ ಕೋರ್ಟ್ ಆದೇಶ ಮತ್ತು ನಾಗಮೋಹನ್ ದಾಸ್ ಅವರ ಆ, ವರದಿಯಂತೆ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ರೆ ನಮ್ಮ ಮಕ್ಕಳ ಭವಿಷ್ಯ ಮತ್ ಉಜ್ವಲವಾಗ್ತಿತ್ತು. ಯಾಕಂದ್ರೆ ಬೀದಿ ಬೀದಿ ಅಲ್ಕೊಂತ ಭಿಕ್ಷೆ ಬೇಡಿ ಬದುಕನ್ನು ಸಾಗಿಸುತ್ತಿರುವ ಈ ಅಲೆಮಾರಿಗಳಿಗೆ ನಿಲ್ಲಲು ನೆಲೆಯಿಲ್ಲ. ಆ ಊರಲ್ಲಿ ಮನೆ ಇಲ್ಲ, ಕಾಡಿನಲ್ಲಿ ಹೊಲ ಇಲ್ಲ ಅಂತ ಈ ತಿ- ತಿರುಗ ಏನೋ ಬೇಡಿಕೊಂಡು ತಿನ್ನುವಂತಹ ಆ ಈ ಭಿಕ್ಷುಕ ಜಾತಿಗಳಿಗೆ ಇನ್ನೂ ಭಿಕ್ಷೆ ಬೇಡು ಹಾಗೆಯೇ ಮಾಡಿದ ಈ ಸರ್ಕಾರ, ಕರ್ನಾಟಕ ಸರ್ಕಾರ ನಮ್ಮನ್ನು ಅಧೋಗತಿಗೆ ತಳ್ಳಿದೆ. ಏಕಪ್ಪ ಅಂತಂದ್ರೆ ನಾ ನಮಗೆ ಒಂದು ಪರ್ಸೆಂಟ್ ಕೊಟ್ಟಿದ್ರೆ ಏನಾದ್ರು ನಮ್ಮ ಮಕ್ಕಳು ಶಾಲೆಗಾದ್ರೂ ಹೋಗ್ತಿದ್ವು, ಯಾವ್ದೋ ಒಂದು ಊರಾಗ ಉಳ್ಕೊಂಡು ನಾವು ನಾವು ಊರೂರಲ್ಲಿ ತಪ್ತಿತ್ತು. ಆ ನಮ್ಗೆ ಅದನ್ನು ಕೊಟ್ಟಿಲ್ಲ. ಸ- ಸರ್ಕಾರದ ಯಾವ ಸೌಲಭ್ಯವೂ ನಮಗೆ ದೊರೆಯುವುದಿಲ್ಲ. ಆ ಎಲ್ಲಾ ಸೌಲಭ್ಯವಂತ ವಂಚಿತರಾದ ಯಾವುದೇ ಸಮುದಾಯ ಇತ್ತಂದ್ರೆ ಈ ಪ್ರಪಂಚದಲ್ಲಿ ಅತ್ಯಂತ ಶೋಚನೀಯ ಸ್ಥಿತಿಯೊಳಗಿದ್ದ ಸಮುದಾಯಗಳಂದ್ರೆ ಇವೇ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳು. ನಿಜವಾಗಲೂ ಆ ಸಂವಿಧಾನಿಕ ಹಕ್ಕಿಗೆ ಈ ಜಾತಿಗಳೇ ಹೊಣೆಗಾರರು. ಈ ಜಾತಿಗಳಿಗೆ ಕೊಡಬೇಕಾಗಿದ್ದು ನ್ಯಾಯಬದ್ಧವಾದ ಹಕ್ಕು. ಆದಾಗ್ಯೂ ಕೂಡ ಮಾನ್ಯ ಘನ ಕಾಂಗ್ರೆಸ್ ಸರ್ಕಾರ ನಮ್ಮ ಸಮುದಾಯಗಳನ್ನು ತುಳಿದು ಆ ಬಲಾಢ್ಯ ಸಮುದಾಯಗಳಿಗೆ, ನಮ್ಮ ಸೋದರ ಸಮುದಾಯಗಳೇ, ಆ ಬಲಾಢ್ಯ ಸಮುದಾಯಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಆ ಪ್ರಬಲವಾಗಿ ಪಡಿಸಿಕೊಂಡು ಅದನ್ನು ಬಲವಾಗಿ ಪಡಿಸಿಕೊಂಡಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಇಲೆಕ್ಷನ್ ಇಟ್ಟುಕೊಂಡು ಸ್ವಾಮಿ ಇವರು ಮಾಡ್ತಾ ಇರೋದು. ಆ ಈ ಬಲಾಢ್ಯ ಜಾತಿಗಳಿಗೆ ನಾವು ಇನ್ನೂ ಹೆಚ್ಚಿಗೆ ಊ- ಊಟ ಕೊಟ್ರೆ ಅವರು ಉಂಟು ಬಲಾಢ್ಯರಾಗ್ತಾರೆ, ಇನ್ನೂ ನಮ್ಮನ್ನು ತುಳ್ಕೊಂಡು ಹೋಗ್ತಾರೆ. ಈಗ ಬಾವು- ಅಂಬೇಡ್ಕರ್ ಸಂವಿಧಾನದಲ್ಲಿ ಸಮಾನಾಂತರ ಸರ್ವರಿಗೂ ಸಮಾನ ಬಾಳ ಅಂದ್ರೆ ಸಮಾಂತರ ಮಧ್ಯೆ ಸಮಾನವಾಗಿರ್ಬೇಕು ಅಂತಂದ್ರೆ ಆರ್ಥಿಕವಾಗಿ, ರಾಜ- ರಾಜಕೀಯವಾಗಿ, ಶೈಕ್ಷಣಿಕವಾಗಿ ನಾವು ನೂರು ಪಟ್ಟಿಂದದೀವಿ. ಅಂತವರನ್ನ ತೆಗೆದುಕೊಂಡು ಹೋಗಿ ಈ ಕೊರವ, ಕೊರಚ, ಕೊರಮ, ಭೋವಿ, ಲಂಬಾಣಿ ಈ ಸಮುದಾಯ ಜೊತೆ ನಿಂದ್ರಿಸಿದಾಗ ನಾವು ಫೈಟ್ ಮಾಡಕ್ ಆಗಂಗಿಲ್ಲ. ಉದಾಹರಣೆಗೆ ಅವರು ಒಂದು ಎರಡು ಲಕ್ಷ ಮೂರು ಲಕ್ಷ ಗ್ರಾಜುಯೇಟ್ ಇದ್ರೆ ನಮ್ಮಲ್ಲಿ ಎಂಟು ಸಾವಿರ ಒಂಬತ್ತು ಸಾವಿರ ಇರ್ತಾರೆ. ಅದು ಹೇಗೆ ಸ್ವಾಮಿ ನಾವು ಫೈಟ್ ಮಾಡಕ್ಕಾಗತ್ತೆ ನಮ್ಮ ಮಕ್ಕಳು ಹೋಗಿ?
ಸರ್, ನಾವು ಅದೇ ಹೇಳ್ತಾರೋ ಸರ್, ಒಂದು ಕೆಳಮಟ್ಟದ ಸಮುದಾಯ, ಮೇಲ್ಮಟ್ಟದ ಸಮುದಾಯ ಹೆಚ್ಚೆಚ್ಚೆ ಮೀಸಲಾತಿ ತಗೊಂಡು ಹೋದ್ರೆ ಅವರು ಸಂವಿಧಾನನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಲೆಕ್ಕ ಆಗುತ್ತೆ.
ಹ್ಮ್.
ನೀವು ಅಲೆಮಾರಿ ಸಮುದಾಯದವರು ಸಂವಿಧಾನನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್.
ಸರ್, ನಮಗೆ ಸಂವಿಧಾನದ ಬಗ್ಗೆ ಸಂಪೂರ್ಣ ಮಾಹಿತಿ, ಜ್ಞಾನ, ತಿಳುವಳಿಕೆ ಇದೆ ಸರ್. ಆದರೆ ಈ ಕಾಂಗ್ರೆಸ್ ಸರ್ಕಾರ ಆ ಸಂವಿಧಾನವನ್ನು ಗಾಳಿಗೆ ತೂರಿದೆ. ಆ ಸಂವಿಧಾನ ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಗಾಳಿಗೆ ತೂರಿ ನಾಗಮೋಹನ್ ದಾಸ್ ವರದಿಯನ್ನು ಮಣ್ಣು ಪಾಲು ಮಾಡಿ, ಸ್ವಾಮಿ ನಾಗಮೋಹನ್ ದಾಸ್ ವರದಿಯನ್ನ ನೂರ ಐವತ್ತು ರೂಪಾಯಿ ಐವತ್ತು ಕೋಟಿ ಖರ್ಚು ಮಾಡಿ ಯಾಕೆ ಮಾಡಿಸಿದ್ರಿ ನೀವು? ಆ ವರದಿಯನ್ನ ನೀವು ಇದನ್ನ ಮಾಡ್ಬೇಕಂದ್ರ ಸಾರ್ವಜನಿಕರ ದುಡ್ಡನ್ನು ಪೋಲು ಮಾಡಿದ್ರಿ, ಅಲೆಮಾರಿಗಳನ್ನು ಕೊಲೆ ಮಾಡಿದ್ರಿ. ನಿಜವಾಗಿಯೂ ಏನ ಯಾರಿಗಾದ್ರೂ ಸಂವಿಧಾನದ ಅವಶ್ಯಕತೆ ಇತ್ತು ಅಂದ್ರೆ ಇದೇ ಜನಕ್ಕೆ ಸ್ವಾಮಿ. ಹೀಗಾಗಿ ಸಂವಿಧಾನದ ಮಹತ್ವ ಇವ್ರಿಗೆ ಗೊತ್ತಿದೆ, ಬಟ್ ಇವರಲ್ಲಿ ಅವಿದ್ಯಾಂತರು ಬಹಳ ಇದಾರ. ಅವಿದ್ಯಾಂತರು ಬಹಳ ಇದ್ದಿದ್ದಕ್ಕ ಇನ್ನೂ ನಾವು ಎಸ್ ಎಲ್ ಸಿ ಒಂದು ಇಪ್ಪತ್ತು ಹದಿನೆಂಟು ಜಾತಿಗಳಲ್ಲಿ ಎಸ್ ಎಲ್ ಸಿನೇ ಇಲ್ಲ, ಮತ್ತೆ ಇಪ್ಪತ್ತೈದು ಜಾತಿಗಳಲ್ಲಿ ಸ್ಕೂಲಿಗೆ ಹೋಗಿಲ್ಲ. ಅಂತ ಐವತ್ತೊಂಬತ್ತು ಕುಲದ ಮಕ್ಕಳದವ ಇಲ್ಲಿ ನಮ್ಗ ಬೀದಿ ಬೀದಿ ಪಾಲಾಗಕತ್ತೀವಿ. ನಾವು ಒಂದ್ ಪರ್ಸೆಂಟ್ ಮೀಸಲಾತಿ ಕೊಟ್ರ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ನಾವು ಮುಂದೆ ಬರಲು ಅನುಕೂಲ ಆಗುತ್ತ. ನಮ್ಮಲ್ಲಿ ಕಲ್ತರು ಏನ್ ಮಾಡ್ಬೇಕು? ಭಿಕ್ಷೆನೆ ಬೇಡ್ಬೇಕಲ್ಲ ನಾವು. ಯಾಕಂದ್ರೆ ಯಾವ ಕೈ ಕಸಬಿಲ್ಲ ಈ ಸಮುದಾಯಗಳಿಗೆ, ಯಾವುದೇ ಕೈ ಕಸಬಿಲ್ಲ. ಭಿಕ್ಷಾಟನೆ ಇವ್ರದ್ದು, ಧಾರ್ಮಿಕ ಭಿಕ್ಷಾಟನೆ ಈ ಸಮುದಾಯಗಳ.
ಸರ್ ಆಯ್ತು ಸರ್, ಈಗ ಆ, ಪತ್ರ ಚಳವಳಿನೂ ಹಮ್ಮಿಕೊಂಡಿದ್ದೀರಾ, ಮತ್ತೆ ತಾವೆಲ್ಲ ಏನು ಇವಾಗೆಲ್ಲ ಮಾತಾಡೋ ನಿಮ್ಮ ಗೆಳೆಯರು ನಿಮ್ಮ ಅಣ್ಣ ತಮ್ಮಂದ್ರು ಅಂತ ಹೇಳ್ತೀರಲ್ಲ ನೀವು ಎಲ್ಲ ಮಾತಾಡುವಾಗ, ಇವಾಗೆಲ್ಲ ಡೆಲ್ಲಿಗೆ ಹೋಗ್ತಾ ಇದ್ರಲ್ಲ, ಅಲ್ಲಿ ಯಾವ ರೀತಿ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಿಮ್ಗೆ ಮನೋಭಾವನೆ ಇದೆಯಾ?
ಹಾ ಸರ್, ಕಾಂಗ್ರೆಸ್ಸಿನ ಅಧಿನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಅವರಾದ್ರೂ ಸಿದ್ದರಾಮಯ್ಯ ಸಾಹೇಬರಿಗೆ ತಿಳಿ ಹೇಳ್ತಾರೋ ಏನೋ, ಅಲ್ಲಿಂದಾದ್ರೂ ಒಂದು ನಮಗೆ ನ್ಯಾಯ ಸಿಗುತ್ತೋ ಏನೋ. ಹಾಗಾಗಿ ಅವ್ರ ಹತ್ರ ಪತ್ರ ಚಳವಳಿ ಆಯ್ತು, ಅವ್ರ ಹತ್ರ ಅವರು ಹೋಗಿ ನಾವು ಮನವಿ ಕೊಟ್ಟು ನಮ್ಮ ಪರಿಸ್ಥಿತಿಯನ್ನು ಅವ್ರಿಗೆ ವಿವರಿಸ್ತೀವಿ. ಆ ಯಾಕಂದ್ರೆ ಹಿರಿಯ ನಾಗರಿಕ ಸಮಾಜ, ಚಿಂತಕರು, ಬುದ್ಧಿಜೀವಿಗಳು, ಪತ್ರಕರ್ತರು ಎಲ್ಲರೂ ನಮ್ಮ ಅಲೆಮಾರಿ ಸಮುದಾಯಗಳ ಅನ್ಯಾಯ ನೋಡಿ ತಲೆ ತಗ್ಗಿಸಿ ನಾಚಿಕೆ ನೀರಾಗಿದ್ದಾರೆ. ಆ
ಮಲ್ಲಿಕಾರ್ಜುನ್ ನಿಮ್ಮವರೇ ಮಲ್ಲಿಕಾರ್ಜುನ ಖರ್ಗೆ ಅವರೇ ಇದಾರಲ್ಲ ಸರ್, ಅವರು ನಿಮ್ಮ ಕಷ್ಟಗಳು ನೋವು ಅರ್ಥ ಮಾಡ್ಕೊಂತಾರಲ್ವಾ?
ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಷ್ಟಕ್ಕೆ ನೋವು ಏನಾದ್ರೂ ಅರ್ಥವಾಗಿತ್ತಂದ್ರೆ ಇವತ್ತು ಅಲೆಮಾರಿಗಳ ಬಗ್ಗೆ ಏನಾದ್ರೂ ಒಂದು ಮಾತಾಡ್ತಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ತಮ್ಮ ಸಮುದಾಯಕ್ಕೆ ಆರು ಪರ್ಸೆಂಟ್ ಸಿಕ್ಕತ್ತೆ, ಅವ್ರಿಗೆ ಬೆಣ್ಣಿ ತಿಂಡಿ ಕುಂತಾರ. ಅವ್ರು ನಮ್ಮನ್ನ ಯಾಕೆ ನೋಡ್ತಾರೆ ಸ್ವಾಮಿ?
ಇವಾಗ ಅಕ್ಟೋಬರ್ ಹೋಗ್ತಾ ಇದ್ರಲ್ಲ ಸರ್, ಅಲ್ಲಿ ಸಕಾರಾತ್ಮಕವಾಗಿ ನಿಮ್ಗೆ ಸ್ಪಂದನೆ ಸಿಗುತ್ತಲ್ವಾ?
ಸಿಕ್ಕೇ ಸಿಗುತ್ತೆ ಅಂತ ನನ್ನ ಆಸೆ ಸರ್. ಯಾಕಂದ್ರೆ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರು ಈ ಅಲೆಮಾರಿ ಸಮುದಾಯಗಳನ್ನು ಕರ್ಕೊಂಡು ಪಕ್ಕದಲ್ಲಿ ಹೋಗಿದ್ದಾರೆ. ವೇಷಭೂಷೆಗಳು ಏನಿದ್ರು ನಮ್ಮ ಅಲೆಮಾರಿ ಸಮುದಾಯ ಮಾತಾಡಿದ್ದಾರೆ, ಬಗ್ಗೆ ಮಾತಾಡಿದ್ದಾರೆ. ಆ ಆದಾಗ್ಯೂ ಕೂಡ ಕರ್ನಾಟಕದಲ್ಲಿ ಅವರದೇ ಕಾಂಗ್ರೆಸ್ ಪಾರ್ಟಿಯ ಘನ ಸರ್ಕಾರ ಇರುವಾಗ ಅವರಿಂದಲೇ ನಮಗೆ ಅಲೆಮಾರಿಗಳಿಗೆ ಅನ್ಯಾಯವಾದಾಗ ಮತ್ತೆ ಇದಕ್ಕೆ ಸ್ಪಂದಿಸ್ತಾರಂತಂದು ನನ್ನ ಆಶಯ ಇದೆ ಸರ್.
ನೀ ನಿಮ್ಮ ಹೆಸರು ಹೇಳಿ.
ಆ ಸಂದೀಪ್ ಕುಮಾರ್ ದಾಸರ್, ಕರ್ನಾಟಕ ರಾಜ್ಯ ಚನ್ನದಾಸರ ಹೊಲೆದಾಸರ ಮಾಲದಾಸರ ರಾಜ್ಯ ಸಮಿತಿ ಉಪಾಧ್ಯಕ್ಷರು ಹಾಗೂ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾರೆ.
ನಿಮ್ಮೂರು ಯಾವ್ದು?
ಬಾದಾಮಿ ಸರ್.